ಭಾರತ ಮಾತೆಯ ಭಾವಚಿತ್ರಕ್ಕೆ ಹಾಗೂ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಮತ್ತು ದೀನ್ ದಯಾಳ್ ಉಪಾಧ್ಯಾಯರವರ ಭಾವಚಿತ್ರಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ
ಬೋಲೋ ಭಾರತ್ ಮಾತಾ ಕಿ.
ಜೈ.
ಗ್ರಾಮದೇವಿ ಲಕ್ಷ್ಮೀ ತಾಯಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹಾಗೂ ವೇದಿಕೆ ಮೇಲೆ ಆಶೀರ್ವಾದಂಥ ನೂತನ ಲೋಕಸಭಾ ಸದಸ್ಯರಾದಂಥ ಜಗದೀಶ್ ಶೆಟ್ಟರ್ ಸಾಹೇಬರೇ ಹಾಗೂ ಬೆಳಗಾವಿ ಗ್ರಾಮೀಣ ಭಾಗದ ಅಧ್ಯಕ್ಷ ಸುಭಾಷ್ ಪಾಟೀಲ್ ಅವರೇ, ಮುತ್ತಣ್ಣವರೇ, ಅಶೋಕ್ ಪಾಟೀಲ್ ಅವರೇ ಹಾಗೂ ಕಿರಣ್ ಜಾಧವ್, ಇನ್ನು ಅನೇಕ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರೇ ಹಾಗೂ ಗೋಕಾಕ್ ಮತಕ್ಷೇತ್ರ ಬಂದಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳೇ, ಅಣ್ಣ ತಮ್ಮರೇ, ತಾಯಂದಿರೇ, ಅಕ್ಕಂಗರೇ ಹಾಗೂ ಪತ್ರಿಕಾ ಮಿತ್ರರೇ, ಇವತ್ತಿನ ಈ ಸಮಾರಂಭ ಬಹಳ ಅದ್ಭುತ ಮತ್ತು ಐತಿಹಾಸಿಕವಾದಂಥ ಸಮಾರಂಭ. ವಿಶೇಷವಾಗಿ ಸುಭಾಷ್ ಪಾಟೀಲ್ ಹೇಳಿದ ಪ್ರಕಾರ ಇದೊಂದು ದುರಹಂಕಾರ, ದುಡ್ಡಿನ ಮದ, ಸೊಕ್ಕಿನ ಮತ್ತು ಸ್ವಯಂ ಸ್ವಭಾವದ ಎರಡೂ ನೇರ ಸ್ಪರ್ಧೆಯಲ್ಲಿ ಕೊನೆಗೆ ಸತ್ಯಮೇವ ಜಯ ಆಗಿದೆ. ಯಾಕಪ್ಪ ದೇವರ ಆಶೀರ್ವಾದದಿಂದ ಬಹಳಷ್ಟು ಊಹಾಪೋಹ, ಬಹಳಷ್ಟು ಒಂದು ಕೆಟ್ಟ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಎಲ್ಲ ಮೀರಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಬೆಳಗಾವಿ ಲೋಕಸಭಾ 8 ಕ್ಷೇತ್ರದಲ್ಲಿ ಅಭೂತಪೂರ್ವವಾದಂಥ ಮತ ಹಾಕಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ರನ್ನ ಲೋಕಸಭಾ ಸದಸ್ಯ ಮಾಡೋದಕ್ಕೆ ಎಷ್ಟೇ ಕೋಟಿ ಕೋಟಿ ನಮಸ್ಕಾರ ಮಾಡಿ ಕಡಿಮೆ ಇದೆ ನಿಮಗೆ. ಯಾಕಪ್ಪ ಅವರು ರಿಸಲ್ಟ್ ದಿವಸ ಹೇಳಿ ನಾವು ಇದು ಕಟ್ಟ ಕಡೆಯ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಜಯ ಜಯ ಅಂತ ಹೇಳಿದೆ. ಈ ಒಂದು ಚುನಾವಣೆಯಲ್ಲಿ ಯಾವ ಲೀಡರ್ ಇಲ್ಲ. ಈಗ ಪ್ರಾಥಮಿಕ ಭಾಷೆ ಸುಭಾಷ್ ರಮೇಶ್ ಜಾರಕಿಹೊಳಿ ನೇತೃತ್ವ, ನಮ್ಮದೇ ನೇತೃತ್ವ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ಮ ನೇತೃತ್ವ ಇಲ್ಲ, ಕಾರ್ಯಕರ್ತರ ನೇತೃತ್ವ ಅಂದ್ರೆ ಕಾರ್ಯಕರ್ತರ ಸೀಟ್ ಮಾಡ್ಕೊಂಡು ನಮ್ಮ ಇಲ್ಲಿ ವಿಧಾನಸಭಾ ಚುನಾವಣೆ ಹಿನ್ನಡೆಯಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ, ನಮ್ಮ ವಿರೋಧಿಗಳ ನಗುವಂಗಾಗಿತ್ತು. ನಾವು ಕಳೆದ ಒಂದು ವರ್ಷದಿಂದ ನಾವು ಬಹಳ ಅಸಹಾಯಕರಾಗಿ ನಾವು ಬಹಳ ಸಣ್ಣ ಮಾರಿ ಮಾಡ್ಕೊಂಡು ಅಲ್ಲಿರ್ತಿದ್ವು. ಅದನ್ನು ನಾವು ಮನಗಂಡು ಇವತ್ತು ಕಾರ್ಯಕರ್ತರು 8 ಕ್ಷೇತ್ರದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಗಟ್ಟಿಯಾದ ಒಂದು ನಿರ್ಣಯ ಕೊಟ್ಟದಕ್ಕೆ ನಿಮ್ಗೆ ಎಷ್ಟೇ ನಮ್ಮ ಇಡೀ ಜಿಲ್ಲೆ ಆಗ್ಬೋದು, ಗೋಕಾಕ್ ಆಗ್ಬೋದು, ರಾಜ್ಯದ ಮೂಲೆ ಮೂಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿ ಕಡಿಮೆ ಇದೆ. ಯಾಕೆ?
ಸನ್ಮಾನ್ಯ ಶ್ರೀ
ಮಾನ್ಯ ಜನಪ್ರಿಯ ಶಾಸಕರು ಗೋಕಾಕ್ ಅವರಿಂದ ಗೌರವ ಸನ್ಮಾನ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಶಾಲು ಹೊದಿಸಿ, ಹೂಹಾರ ಸಮರ್ಪಿಸಿ, ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸನ್ಮಾನ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರನ್ನ ಅಭಿನಂದಿಸೋಣ. ಸಮರ್ಪಿಸಿ, ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸನ್ಮಾನ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಣ್ಣವರನ್ನ ಅಭಿನಂದಿಸೋಣ. ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್.